ಅವ್ರ ಬಗ್ಗೆ ಏನು ಹೇಳ್ತಾರೆ ಅಂದರೆ, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಿದ್ರು, ಫ್ಯಾಮಿಲಿಗೆಲ್ಲ ಹತ್ರ ಇರ್ತಾರೆ. ಆದ್ರೂ ತುಂಬ ಚೆನ್ನಾಗಿ ನಿಮ್ಮದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಆ್ಯಕ್ಚುಲಿ. ನೆಕ್ಸ್ಟ್ ಸಿನಿಮಾ ಮಾಡ್ತೀರಾ ಅಥವಾ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅಂದರೆ ಅವರು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ಗೊತ್ತಲ್ಲ, ಯಾವ ಅಭಿ ಪಿಕ್ಚರಿಂದ.
ಅವಾಗ ಎಷ್ಟನೇ ಕ್ಲಾಸ್ ಇದ್ರಿ ನೀವು?
ಅವಾಗ 8th standard 9th standard ಏನೋ ಇದ್ದೆ ಅನಿಸುತ್ತೆ.
ಹ್ಞೂ ಹ್ಞೂ
ಅಂದರೆ ಆವಾಗಿಂದ ತುಂಬ ಚೆನ್ನಾಗಿ ಗೊತ್ತು.
ಹ್ಞೂ
ಬಟ್ ಅವ್ರು ತುಂಬ ಒಳ್ಳೆ ಫ್ರೆಂಡ್ ನನಗೆ,
ಹ್ಞೂ ಹ್ಞೂ
ತುಂಬ ಒಳ್ಳೆ ಫ್ರೆಂಡು. ತುಂಬ ಮೀಟ್ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ.
ಹ್ಞೂ
ತುಂಬ ಒಳ್ಳೆ ಫ್ರೆಂಡ್ ramya ಅವ್ರು ಕೂಡ.
ಹ್ಞೂ ಹ್ಞೂ ಸರ್, ಈಗ ಲಾಸ್ಟ್ ನಿಮ್ಮದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಆ್ಯಕ್ಚುಲಿ. ನೆಕ್ಸ್ಟ್ ಸಿನಿಮಾ ಮಾಡ್ತೀರಾ ಅಥವಾ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅಂದರೆ ಅವರು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ಗೊತ್ತಲ್ಲ, ಯಾವ ಅಭಿ ಪಿಕ್ಚರಿಂದ.
ಅವಾಗ ಎಷ್ಟನೇ ಕ್ಲಾಸ್ ಇದ್ರಿ ನೀವು?
ಅವಾಗ 8th standard 9th standard ಏನೋ ಇದ್ದೆ ಅನಿಸುತ್ತೆ.
ಹ್ಞೂ ಹ್ಞೂ
ಅಂದರೆ ಆವಾಗಿಂದ ತುಂಬ ಚೆನ್ನಾಗಿ ಗೊತ್ತು.
ಹ್ಞೂ
ಬಟ್ ಅವ್ರು ತುಂಬ ಒಳ್ಳೆ ಫ್ರೆಂಡ್ ನನಗೆ,
ಹ್ಞೂ ಹ್ಞೂ
ತುಂಬ ಒಳ್ಳೆ ಫ್ರೆಂಡು. ತುಂಬ ಮೀಟ್ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ.
ಹ್ಞೂ
ತುಂಬ ಒಳ್ಳೆ ಫ್ರೆಂಡ್ ramya ಅವ್ರು ಕೂಡ.
ಹ್ಞೂ ಹ್ಞೂ.